ಹಾಯ್ ಹಲೋ ನಮಸ್ಕಾರ, welcome my channel. ನಾನು ನಿಮ್ಮ ಗಾಯತ್ರಿ ರಾಕೇಶ್ ಮಾಡುವ ನಮಸ್ಕಾರಗಳು. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ಒಂದು ಹೆಲ್ತಿ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾನು ಇವಾಗ ತೋರಿಸ್ತಾ ಇರೋದು ಸಿಕ್ಸ್ ಮಂತಿಂದ ಒಂದೂವರೆ ವರ್ಷ ಅಥವಾ ಮೂರು ವರ್ಷದವರೆಗೂ ಮಗುಗೆ ಹೆಲ್ತಿಯಾಗಿ, ಅಂದರೆ ಮಗುಗೆ ಎಲ್ಲ ಥರ ಪೌಷ್ಟಿಕಾಂಶ ಸಿಗುವಂಥ ಒಂದು ರಾಗಿ ಸರಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ please subscribe my channel, support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಎಲ್ಲರೂ ಆಲ್ಮೋಸ್ಟು ಆರು ತಿಂಗಳಿಂದನೇ ಮಗುಗೆ ಬರೀ ರಾಗಿ ತೊಳೆದಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಮೆಂತ್ಯ ಎಲ್ಲ ಹಾಕ್ತಾರೆ. ನಾನು ಇದರಲ್ಲಿ ಮಗುವಿನ ಫುಲ್ಲು ಒಂದು ಬುದ್ಧಿ ಬೆಳವಣಿಗೆ ಇರ್ಬೋದು ಅಥವಾ ಮಗುವಿನ ಬೌನ್ಸ್ ಯಾವ ಥರ ಇರ್ಬೋದು, ಅದಕ್ಕೆ ಬೆಳವಣಿಗೆಗೆ ಯಾವ್ಯಾವ ರೀತಿನ ನಾವು ಈಗ ಕೆಲವೊಂದು ಮಕ್ಕಳು ಹಂಗೆ ಕೊಟ್ಟರೆ ಯಾವುದೂ ತಿನ್ನಲ್ಲ ಅಲ್ವಾ? ಸೊ ಹಂಗಾಗಿ ಇದನ್ನು ಸರಿ ಮುಖಾಂತರ ಮಾಡಿಕೊಟ್ರೆ ಮಗುಗೆ ಹೆಲ್ತಿಯಾಗಿರುತ್ತೆ, ಯಾವುದೇ ರೀತಿ ತೊಂದರೆ ಇರಲ್ಲ. ನನ್ನ ಮಕ್ಕಳು ಬಂದ್ಬಿಟ್ಟು ಈಗ ಒಬ್ಬನಿಗೆ ಹತ್ತು ವರ್ಷ, ಮಗಳಿಗೆ ಬಂದು ಐದೂವರೆ ವರ್ಷ. ಸೊ ನನ್ನ ಮಕ್ಳಿಗೆ ನಾನು ನಮ್ಮ ಗಂಡು ಮಗು ಆಗಿದ್ದರು ನಾವು ಐದು ತಿಂಗಳಿಂದನೇ ಸರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನನ್ನ ಮಗಳಿಗಷ್ಟೇ ಮೂರು ತಿಂಗಳು ತುಂಬ್ತಿದ್ದಂಗೆ ಸರಿ ಮಾಡಿಕೊಟ್ಟಿದ್ವಿ ನಾವು. ಸೊ ಹಂಗಾಗಿ ನನ್ನ ಮಕ್ಕಳು ಈಗಲೂ ಅಷ್ಟೇ ತುಂಬ ಚೆನ್ನಾಗಿ ಹೆಲ್ತಿಯಾಗಿದ್ದಾರೆ. ಈಗ ನಾನು ಈ ಎಲ್ಲ ಐಟಮ್ನು ತೋರಿಸ್ತಾ ಇದ್ದೀನಲ್ಲ, ನೋಡ್ಕೊಳ್ಳಿ. ಮತ್ತು ನಾನು ಇದನ್ನು ಈಗ ರೋಸ್ಟ್ ಮಾಡಬೇಕಾದ್ರೂ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ನಾನೀಗ ಒಂದು ಬಾಣಲಿ ಇಟ್ಕೊಂಡು ಮೀಡಿಯಮ್ ಫ್ಲೈಮ್ ಇಟ್ಕೊಂಡಿದ್ದೀನಿ, ಜಾಸ್ತಿ ಉರಿ ಕೊಟ್ಟಿಲ್ಲ ಇದರಲ್ಲಿ. ನಾವು ಯಾವುದೇ ಒಂದು ಐಟಮ್ ಉರಿಬೇಕಾದ್ರೂ ಜಾಸ್ತಿ ಬೇಗ ಉರಿ ಇಟ್ಟರೆ ಮೇಲೆ ಮಾತ್ರ ಕಲರ್ ಬಂದಿರುತ್ತೆ, ಬಟ್ ಒಳಗಡೆ ಎಲ್ಲಿ ಗೊತ್ತೇ. ಆಲ್ಮೋಸ್ಟ್ ಅಡುಗೆ ಮಾಡೋರ್ಗಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ಟಿಪ್ಸು. ನಾನೀಗ ಇದು ರಾಗಿ ಬಂದುಬಿಟ್ಟು ಕೆಂಪು ರಾಗಿ ತೊಗೊಂಡಿದ್ದೀನಿ, ಒಂದೂವರೆ ಕೆ ಜಿಯಷ್ಟು ತೊಗೊಂಡಿದ್ದೀನಿ ರಾಗಿನ. ಇದು ಒಂದು ವರ್ಷದ ಮಗುಗೆ ನಾನು ಮಾಡ್ತಾ ಇರೋದಿದು. ಇದು ತೊಳೆದು ನೆರಳಲ್ಲೇ ಒಂದೆರಡು ದಿವಸ ಒಣಗಾಕಿ, ಬಿಸಿಲಲ್ಲಿ ಏನೂ ಹಾಕಿಲ್ಲ, ಒಳಗಡೆನೇ ಒಣಗಾಕಿರೋದು. ನಾನು ಇದನ್ನು ಜಸ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಕೆಲವೊಬ್ಬರು ಹಾಗೆ ಹಾಕ್ಬಿಡ್ತಾರೆ, ಬಟ್ ಇದು ಹಿಂಗೆ ಮಾಡಿಕೊಂಡ್ರೆ ಯಾವುದೇ ರೀತಿ ಗೂಡಾಗಲ್ಲ ಮತ್ತು ಹುಳ ಪಳ ಎಲ್ಲೂ ಸೇರಲ್ಲ. ರಾಗಿ ಹಸಿಟ್ಟು ನಾವು ಕೈ ಆಡ್ತಾಯಿದ್ರೆ ಅದೇ ಥರನೇ ಇರುತ್ತೆ. ಜಸ್ಟು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ರಾಗಿನ. ರಾಗಿ ಯಾ ರಾಗಿಲಿ ಕೆಲವು ಎಷ್ಟೊಂದು ಹೆಲ್ತ್ ಬೆನಿಫಿಟ್ ಇದ್ದಾವೆ. ಸೊ ಆಗಿನ ಕಾಲದಿಂದನೂ ಮಕ್ಕಳಿಗೆ ಏಳು ಮಾಡಿಸಿದ ಫುಡ್ಡು ಅಂದರೆ ಅದು ರಾಗಿ ಮಾತ್ರನೇ. ಈಗ ಸರಿಲಾಕ್ ಅಂತೆ. ನಿಜವಾಗ್ಲೂ ಮಕ್ಳಿಗೆ ಸರಿಲಾಕ್ ಪ್ಯಾಕೆಟ್ ಅಂತೂ ತಂದು ಸರಿಲಾಕ್ ಪ್ಯಾಕೆಟ್ ಎಲ್ಲ ಕೊಡೋಕ್ಕೆ ಹೋಗಬೇಡಿ. ನಿಜವಾಗ್ಲೂ ಅದನ್ನ ನೋಡಿ ನೀವು ಮಕ್ಳಿಗೆ ಮಾಡ್ಕೊಡೋಕ್ಕಿಂತ ಮುಂಚೆ ಆ ಪ್ಯಾಕೆಟ್ ಓಪನ್ ಮಾಡಿ ಸ್ಮೆಲ್ ನೋಡಿ, ಅದು ಎಷ್ಟು ಕೆಟ್ಟ ಸ್ಮೆಲ್ ಬರ್ತಾಯಿರುತ್ತೆ. ನೀವು ಅದನ್ನೇ ಮಕ್ಳಿಗೆ ಆಪಲ್ ಅಂತೆ ಇದು ಅಂತೆ ಮಿಕ್ಸ್ ಆಗಿರೋದಂತೆ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಬಂದು ಕೊಡ್ತೀರ. ನಿಜವಾಗ್ಲೂ ಅದೆಲ್ಲ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ನಾನೀಗ ಒಂದೂವರೆ ಕೆ ಜಿ ಗೋಧಿ ರಾಗಿಗೆ ಎರಡು ಕಪ್ ಆಗುವಷ್ಟು ಗೋಧಿ ತೊಗೊಂಡಿದ್ದೀನಿ. ನಿಮಗೆ ಯಾವ ಕಪ್ಪು ಬೇಕೋ ಆ ಕಪ್ ಅಳತೆಲಿ ನಿಮ್ಗನುಸಾರವಾಗಿ ನೀವು ಒಂದು ಅಳತೆ ಇಟ್ಕೊಂಡು ಇದು ಮಾಡ್ಕೊಳ್ಳಿ. ನಾನಿದು ಎರಡು ಕಪ್ ಆಗುವಷ್ಟು ಗೋಧಿನ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಅಕ್ಕಿನ ತೊಗೊಳ್ತಾ ಇದ್ದೀನಿ. ಇದು ಅಷ್ಟೇ, ಅದ್ರ ಕಪ್ ಅಳತೆಲಿ ಎರಡು ಕಪ್ ಬರುತ್ತೆ. ನಾನು ಅದನ್ನೆಲ್ಲ ಒಂದು ಬಟ್ಲಿಗೆ ಹಾಕಿ ಡೈರೆಕ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದೂ ಅಷ್ಟೇ ನ್ಯಾಚುರಲ್ ಆಗಿರೋ ಅಂಥದ್ದು ಇದು. ಇದು ನೋಡಿ ಅಗಸೆ ಬೀಜ. ಇದು ಡೈರೆಕ್ಟು ಭತ್ತದಿಂದ ಹಂಗೆ ಕುಟ್ಟಿ ತೆಗ್ದಿರೋ ಅಂಥದ್ದು ಅಕ್ಕಿ, ಯಾವುದೇ ರೀತಿ ಪಾಲಿಶು ಮತ್ತು ಅಂಗಡಿಯಿಂದ ಯಾವುದು ತೊಗೊಂಡಿಲ್ಲ. ಇದು ಬೆಳೆದಿರೋ ಅಂಥ ಅಕ್ಕಿನೇ. ನೀವು ಸಿಕ್ಕಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ಮಾಮೂಲಿ ಸೊಸೈಟಿ ಅಕ್ಕಿ ಹಾಕಿ ಹಾಕ್ಕೊಳ್ಳಿ, ಇಲ್ಲ ಸೋನಾ ಮಸೂರಿ ಹಾಕ್ಕೊಳ್ಳಿ. ಬೆಸ್ಟು ಅಂತಂದರೆ ಸೊಸೈಟಿ ಅಕ್ಕಿ ಹಾಕ್ಕೊಂತಂತಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂತರ ಅದೇ ಕಪ್ಪಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನೂ ಅಷ್ಟೇ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಮಕ್ಳಿಗೆ ಒಳ್ಳೆ ಬೋನ್ಸ್ ಗಟ್ಟಿನೂ ಬರುತ್ತೆ. ಸೊ ಹಂಗಾಗಿ ನಾವು ಯಾವ ಯಾವ್ಯಾವ ಕಾಳುಗಳ್ನ ತಿಂತೀವೋ ಸ್ ನಾವು ಈ ಥರ ಮಕ್ಳಿಗೆ ಎಲ್ಲ ಹುರಿದ್ಬಿಟ್ಟು ಸರಿಲಾಕ್ ಥರ ಸರಿ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಈಗ ಕೆಲವೊಬ್ಬರು ಗಂಡು ಮಕ್ಕಳು ಆದರೆ ದೊಡ್ಡ ಮನೇಲಿ ಬಾಣಿತನ ಮಾಡಬೇಕಾದ್ರೆ ಏ ಅದನ್ನು ಹಾಕ್ಬಾರ್ದು ಹೊಟ್ಟೆ ಹಿಡಿಯುತ್ತೆ, ಇದನ್ನು ಹಾಕ್ಬಾರ್ದು ಹೊಟ್ಟೆ ಹಿಡಿಯುತ್ತೆ ಅಂತಾರೆ. ದಯವಿಟ್ಟು ಹಾಗೆ ಮಾಡೋಕ್ಕೆ ಹೋಗಬೇಡಿ. ಏನೇನು ಫುಡ್ ಇರುತ್ತೋ ನಿಜವಾಗ್ಲೂ ಎಲ್ಲ ನಾವು ಆರು ತಿಂಗಳಿಂದನೇ ಸಾಲಿಡ್ ಫುಡ್ ಕೊಡೋದ್ರಿಂದ ಮಕ್ಕಳು ದೊಡ್ಡವಾಗ್ತಾ ಆಗ್ತಾ ಅವೇಟ್ಕವೇ ಎಲ್ಲ ಕೇಳ್ಬಿಟ್ಟು ತಿಂತವೆ. ಈಗಿನ ಮಕ್ಕಳು ಒಂದು ತರಕಾರಿ ಕೊಟ್ಟರೆ ಬೇಡ, ಬರೀ ಅನ್ನ ತಿಳಿಸಾರು, ಬರೀ ಮೊಸರನ್ನ ಈ ಥರ ತಿಂತಿದ್ರೆ ನಿಜವಾಗ್ಲೂ ಮಕ್ಳಿಗೆ ಆಮೇಲೆ ಬೆಳೀತಾ ಬೆಳೀತಾ ಅವರಿಗೆ ಇಮ್ಯುನಿಟಿ ಪವರ್ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ಮಕ್ಳಿಗೆ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಹುಷಾರಿಲ್ಲ ಅಂತಂದರೆ ಆಟೋಮೆಟಿಕ್ ಮಕ್ಳಿಗೆ ತಡ್ಕೊಳ್ಳೋ ಶಕ್ತಿನೇ ಇರೋಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟಿರ್ತಾರೆ. ಸೊ ನನ್ನ ಮಗಳು ಐದು ವರ್ಷ ಇರೋದ್ರಿಂದ ಅವಳು ಎಲ್ಲೇ ಫಂಕ್ಷನ್ಗೆ ಹೋಗಲಿ ಮನೆಯಲ್ಲೇ ಆಗಲಿ ಹೊಟ್ಟೆ ತುಂಬ ಕ್ಲೀನಾಗಿ ಊಟ ಮಾಡ್ತಾಳೆ. ಅದು ಹೊಟ್ಟೆ ತುಂಬ ಊಟ ಮಾಡೋದ್ರಿಂದ ಅದೊಂದು ಖುಷಿ ನಮಗೆ. ಏನು ತರಕಾರಿ ಕೊಟ್ಟರು ಅವಳು ಬೇಡ ಅನ್ನಲ್ಲ, ಎಲ್ಲ ಅಚ್ಚುಕಟ್ಟಾಗಿ ತಿಂತಾಳೆ. ನನ್ನ ಮಗನೂ ಅಷ್ಟೇ, ಎಲ್ಲ ಕ್ಲೀನಾಗಿ ಊಟ ಮಾಡ್ತಾರೆ ಅವರು. ಸೊ ಇದೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ನೋಡಿ ಇಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಇದು ಮಾಡ್ತಕ್ಕ ಬೇಯ ರೋಸ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನಂತರ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ.
ಕಡಲೆಬೇಳೆ ಮತ್ತು ಹೆಸ್ರುಬೇಳೆನೂ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಒಂದು ತೊಗರಿಬೇಳೆ ಮೂರೂ ನಾನು ಹೆಸ್ರು ಕಡಲೆಬೇಳೆ ಒಂದು ಕಪ್ ಹಾಕಿ ಹೆಸ್ರುಬೇಳೆ ಎರಡು ಕಪ್ ಹಾಕಿದ್ದೀನಿ. ಈಗ ಉದ್ದಿನ ಬೇಳೆನೂ ಹಾಕ್ತಾಯಿದ್ದೀನಿ. ಇವೆಲ್ಲ ಕಾಳುಗಳು ಒಂದೇ ಇದಿರೋದ್ರಿಂದ ಒಂದೇ ಇದರಲ್ಲಿ ಕ್ಲೀನಾಗಿ ನೀಟಾಗಿ ರೋಸ್ಟ್ ಆಗ್ತವೆ ಅನ್ನೋ ಕಾರಣಕ್ಕೆ ಮಿಕ್ಸ್ ಮಾಡಿ ಹುರ್ಕೊತಾ ಇದ್ದೀನಿ. ನಿಮಗೆ ಹಿಂಗೆ ಕಷ್ಟ ಆಗುತ್ತೆ ಅಂದರೆ ಸಪ್ರೇಟ್ ಸಪ್ರೇಟೇ ಹುರ್ಕೊಳ್ಳಿ, ಕ್ಲೀನಾಗಿ ರೋಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಇದು ಅಷ್ಟೇ. ಕೆಲವೊಂದು ಮಕ್ಕಳಿಗೆ ಯಾವುದು ಅತಿಯಾಗಿ ಹೆಚ್ಚು ಕೊಟ್ಟರೆ ಮಕ್ಕಳಿಗೆ ಹೆಲ್ತ್ ಚೆನ್ನಾಗಿರುತ್ತೆ ಅನ್ನೋದನ್ನ ನೀವು ತಿಳ್ಕೊಂಡು ಅದನ್ನು ಕಾಳುಗಳ್ನ ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ ಅಷ್ಟೇ. ಇದರಿಂದ ಯಾವುದೇ ನೀವು ಸಡನ್ನಾಗಿ ಆರು ತಿಂಗಳಿಂದ ಕೊಡೋಕೆ ಈ ಕಾಳುಗಳ್ನೆಲ್ಲ ರೂಢಿ ಮಾಡಿರಲ್ಲ ಮಕ್ಕಳಿಗೆ, ಡೈರೆಕ್ಟು ಒಂಬತ್ತು ತಿಂಗಳಿಗೋ ಇಲ್ಲ ಒಂದು ವರ್ಷ ಆದಮೇಲೆ ತಿನ್ನಿಸ್ತೀರ. ಆವಾಗ ಸಡನ್ನಾಗಿ ಏನಾಗುತ್ತೆ, ಮಕ್ಕಳಿಗೆ ಗ್ಯಾಸ್ ತುಂಬಿಕೊಳ್ಳುತ್ತೆ ಕಾಳುಗಳೆಲ್ಲ ತಿನ್ನಿಸ್ತಿದ್ದಂಗೆ. ಆವಾಗ ನೀವೇನು ಅನ್ಕೊಂತೀರ, ಅಯ್ಯೋ ನನ್ನ ಮಗುಗೆ ಇದನ್ನು ಕೊಟ್ಟಿದ ತಕ್ಷಣವೇ ಹೊಟ್ಟೆ ಹಿಡ್ಕೊಂಬಿಡ್ತಪ್ಪ, ಇದನ್ನು ಕೊಟ್ಟಿದ ತಕ್ಷಣವೇ ಮೋಷನ್ಗೆ ಹೋಗ್ತಾ ಇಲ್ಲ ಅವನು, ಭೇದಿ ಮಾಡ್ಕೊಂಬಿಟ್ಟ, ವಾಂತಿ ಮಾಡ್ಕೊಂಬಿಟ್ಟ ಅಂತ ನಿಮಗೆ ನೀವೇ ಅಂದ್ಕೊಂಬಿಡ್ತೀರ. ನಿಜವಾಗ್ಲೂ ಪೇರೆಂಟ್ಸ್ಗಳು ಆ ಥರ ಯಾವುದೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ಆರು ತಿಂಗಳಿಂದನೇ ಸ್ವಲ್ಪ ಸ್ವಲ್ಪ ಆಗಲಿ, ಈಗ ನೀವು ಈ ಒಂದು ಕಪ್ಪಲ್ಲಿ ಅರ್ಧ ಕಪ್ ಆಗೋವಷ್ಟು ಮಾಡ್ಕೊಳ್ಳಿ ಅಷ್ಟೇ. ಇಲ್ಲ ಎರಡೆರಡು ಸ್ಪೂನ್ ಮಿಕ್ಸ್ ಮಾಡ್ಕೊಳ್ಳಿ ಸರಿ ರಾಗಿ ಹುರಿಬೇಕಾದ್ರೆ. ಆವಾಗ ಮಕ್ಕಳು ಆಟೋಮೆಟಿಕ್ ಅದಕ್ಕೆ ಒಕ್ಕೊತವೆ, ಆ ಫುಡ್ಡಿಗೆ ಒಕ್ಕೊತವೆ ಮಕ್ಕಳು. ಆವಾಗ ಕೊಟ್ಟರು ಏನೂ ಪ್ರಾಬ್ಲಮ್ ಅನಿಸಲ್ಲ ನಿಮಗೆ.
ನೋಡಿ, ನಾನಿವಾಗ ಹೆಸ್ರು ಕಾಳನ್ನ ಒಂದು ಕಪ್ ತೊಗೊಂಡು ಹುರ್ಕೋತಾ ಇದ್ದೀನಿ. ಹೆಸ್ರು ಕಾಳು ಅಷ್ಟೇ, ಹೆಸ್ರು ಕಾಳು ಮತ್ತು ಹುರುಳಿಕಾಳು ಪ್ರತಿಯೊಂದು ಕಾಳುಗಳಲ್ಲೂ ಅದರದ್ದೇ ಆದ ಒಂದು ಸತ್ವ ಇರುತ್ತೆ ಮತ್ತು ಅದರದ್ದೇ ಆದ ಒಂದು ಶಕ್ತಿನೂ ಇರುತ್ತೆ ನಮಗೆ. ಕೆಲವೊಂದು ನಾವೇ ಅವಾಯ್ಡ್ ಮಾಡ್ತೀವಿ ಅಷ್ಟೇ, ನಾವೇ ತಿನ್ನಲ್ಲ ಅಷ್ಟೇ. ನಾವು ತಿನ್ನಲ್ಲ ಅಂತ ಮಕ್ಳಿಗೂ ಕೊಡಲ್ಲ. ನಾವು ಎಲ್ಲ ಥರನೂ ರೂಢಿ ಮಾಡಿದ್ರೆ ಮಕ್ಳಿಗೂ ಅದೇ ಥರ ಚೆನ್ನಾಗಿರುತ್ತೆ.
ಸೊ ನೆಕ್ಸ್ಟು ನಾನು ಸ್ವಲ್ಪ ಪಿಸ್ತಾ ತೊಗೊಂಡಿದ್ದೀನಿ, ಒಂದು ಕಪ್ಪು. ನಾನು ಯಾವ ಕಪ್ ಅಳತೆ ತೊಗೊಂಡಿನೋ ಅದರಲ್ಲಿ ಪಿಸ್ತಾ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಪಿಸ್ತಾ ಮಕ್ಕಳು ವೆಯ್ಟ್ ಗೇಯ್ನ್ ಆಗೋಕ್ಕೂ ಮತ್ತು ಮಗು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದಿರುತ್ತೆ ಪಿಸ್ತಾ. ಇದು ಬಂದು ಸಾಲ್ಟೆಡು ಮತ್ತು ಅದ್ರ ಜೊತೆಗೆ ವಾಲ್ನಟ್ಸು. ವಾಲ್ನಟ್ಸ್ ವಾಲ್ನಟ್ ಬಂದು ಮಗುವಿನ ಬುದ್ಧಿಗೆ ತುಂಬ ಅನುಕೂಲ, ಮಕ್ಕಳು ಚುರುಕಾಗಿರ್ತವೆ. ನಾನು ಇದರಲ್ಲಿ ಗೋಡಂಬಿನ ಒಂದು ಇಪ್ ಒಂದು ಹದಿನೈದರಿಂದ ಇಪ್ಪತ್ತು ಪೀಸ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಏಕೆಂದರೆ ಅದು ಪಿತ್ತ ಆಗಿಬಿಡುತ್ತೆ, ಜಾಸ್ತಿ ತಿಂದರೆ ಡೈಜೆಷನ್ ಆಗೋದು ಕಷ್ಟ ಆಗುತ್ತೆ. ಹಾಗಾಗಿ ಇದು ಬಾದಾಮಿ ಮತ್ತು ಮಿಲ್ಲಿಗೆ ಹಾಕಿದ್ರೆ ನುಣ್ಣಗಾಗಲ್ಲ ಅಂತ ಅಂದ್ಬಿಟ್ಟು ಕುಟ್ಬಿಟ್ಟು ಪುಡಿ ಮಾಡಿ ಹುರ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಬಾದಾಮಿ.
ಬಾದಾಮಿ ಬಾದಾಮಿ ಅಷ್ಟೇ ಇದು ತುಂಬ ಅಂದರೆ ಮಾಮೂಲಿ ಮಕ್ಕಳಿಗೆ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಹೊತ್ತು ಹಾಗೆ ತೇದ್ಬಿಟ್ಟು ಆರು ತಿಂಗಳು ಮಗುವಿಂದನೇ ತೇದ್ಬಿಟ್ಟು ತಿನ್ನಿಸೋದ್ರಿಂದ ಮಕ್ಕಳು ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಾನಿಲ್ಲಿ ಅಗಸೆ ಬೀಜನ ಎರಡು ಕಪ್ ತೊಗೊತಾ ಇದ್ದೀನಿ. ಅದೆಲ್ಲ ನಾನು ಒಂದೊಂದು ಕಪ್ ತೊಗೊಂಡ್ರು ಇದು ಅಗಸೆ ಬೀಜ ಎರಡು ಕಪ್ ತೊಗೊತಾ ಇದ್ದೀನಿ. ಇದು ಮಗು ಸ್ಕಿನ್ನು ಮತ್ತು ಹೇರಿಗೆ ತುಂಬ ಅನುಕೂಲಕರವಾಗಿರುತ್ತೆ. ಬಟ್ ದೊಡ್ಡವ್ರಿಗೂ ಅಷ್ಟೇ, ಮಕ್ಳಿಗೆ ಕೊಟ್ರು ತುಂಬ ಏನು ಪೌಷ್ಟಿಕಾಂಶ ಇದರಲ್ಲಿರುತ್ತೆ. ಐರನ್ ಕಂಟೆಂಟ್ ಆಗಿರ್ಬೋದು, ಮತ್ತು ಫೈಬರ್. ಇದು ಅಗ್ ಅಂದರೆ ನಾವು ದೊಡ್ಡೋರಾದರೆ ಅಗಿಬೋದು, ಮಕ್ಕಳು ಅಗಿಯೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ನಾನು ಇದನ್ನು ಸರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಈ ಸರಿ ಮಾಡ್ತಾಯಿರೋದು ಮಕ್ಕಳು ನೋಡೋ ಡಾಕ್ಟ್ರು ಮಗುಗೆ ಮಾಡ್ತಾಯಿರೋದು ಸರಿನಾ. ಸೊ ಹಂಗಾಗಿ ಅವರು ನನ್ನ ಅವನಿಗೆ ಆರು ತಿಂಗಳಿಂದನೂ ಸರಿ ಹಸಿಟ್ಟು ಮಾಡ್ತಾಯಿದ್ದೀನಿ. ಬಟ್ ಅವರು ಅಪ್ಪಾಜಿ ಏನು ಹೇಳಿಲ್ಲ. ನೆಕ್ಸ್ಟು ನಾನಿದು ಏನು ವಾಟರ್ ಮೆಲನ್ ಸೀಡ್ಸ್ ಹಾಕ್ತಾಯಿದ್ದೀನಿ. ಇದು ಅದು ಅಷ್ಟೇ ಒಂದು ಕಪ್ ತೊಗೊಂಡಿದ್ದೀನಿ ವಾಟರ್ ಮೆಲನ್ ಸೀಡ್ಸು. ಅವರಿಗೂ ಗೊತ್ತಿರುತ್ತೆ, ಡಾಕ್ಟ್ರುಗಳು ಯಾರೂ ಏನು ಕೇಳಲ್ಲ. ನಾನು ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡಿರೋದಂದರೆ ಧನಿಯಾ ಕಾಳಿನ ಬೀಜ ಸಿಗುತ್ತೆ ರೆಡಿ, ಒಳಗಡೆ ಇರೋ ಬೀಜ ಸಿಗುತ್ತೆ. ಅದನ್ನು ಜಸ್ಟ್ ಒಂದು ಕಾಲು ಕಪ್ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ ಧನಿಯಾನ. ನೆಕ್ಸ್ಟ್ ಇದು ಹೂವಿನ ಕಾಳು, ಅಂದರೆ ಇದು ಜೀರ್ಣಶಕ್ತಿಗೆ, ಮಗು ನೀವು ಏನೇ ತಿಂದ್ರೂ ಅದು ಒಂದಿನ ತಿಂದಿದ್ದನ್ನ ಬೇಗ ಅರಗಿಸ್ಕೊಳ್ಳೋಕ್ಕೋಸ್ಕರನೇ ನೀವು ಎನಿ ಟೈಮ್ ಯಾವಾಗ್ಲೂ ಏನು ಬಜ್ಜೆ ಅದೆಲ್ಲ ಇಟ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ನಾನು ಹೂವಿನ ಕಾಳು ಮತ್ತು ಸೋಂಪು ಹಾಕ್ತಾಯಿದ್ದೀನಿ. ಇದು ಯಾವುದೇ ರೀತಿ ಮಗುಗೆ ಗ್ಯಾಸ್ಟ್ರಿಕ್ ಆಗಬಾರ್ದು, ಹೊಟ್ಟೆ ಹಿಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದೆರಡರಿಂದ ಸೇರಿಸಿ ಒಂದು ಕಪ್ ಆಗೋ ಥರ ಹಾಕಿದ್ದೀನಿ ನಾನು. ನೀವು ಮಗು ಊಟ ಚೆನ್ನಾಗಿ ಮಾಡಲಿ ಅಂತ ಹೇಳಿ ಹೇಳ್ಬಿಟ್ಟು ವುಡ್ವರ್ಡ್ಸ್ ಅಂತೆ ಅದೆಲ್ಲ ನಿಜವಾಗ್ಲೂ ಹಾಕೋಕ್ಕೆ ಹೋಗಬೇಡಿ. ಡಾಕ್ಟ್ರು ಯಾರೂ ಸಜೆಸ್ಟ್ ಮಾಡೋದೇ ಇಲ್ಲ ನಿಮಗೆ ವುಡ್ವರ್ಡ್ಸ್ ಕೊಡಿ ಅಂತ. ನೀವೇ ಹಂಗೆ ಮೆಡಿಕಲಲ್ಲಿ ಹೋಗಿ ತೊಗೊಂಬಂದು ಹಾಕ್ತಾಯಿರ್ತೀರ. ಇದು ಮೆಣಸು. ಮೆಣಸು ಏನಂದರೆ ಮಕ್ಕಳಿಗೆ ಕಫ ಕಟ್ಟಬಾರ್ದು, ಅಂದರೆ ಈ ಕೆಲವೊಂದು ಐಟಮ್ಗೆ ಕಫ ಆಗುತ್ತೆ ಅಂತ ನೀವೇ ಅಂದ್ಕೊಂಡಿರ್ತೀರ. ಸೊ ಇದು ಕಫ ಕಟ್ಟಬಾರ್ದು ಅನ್ನೋದಕ್ಕೋಸ್ಕರ ಮೆಂತ್ಯ. ಮೆಂತ್ಯ ಬಂದು ಹೆಣ್ಮಕ್ಳು ಆಗಿರೋ ಮಗು ಅಥವಾ ಗಂಡು ಮಗು ಆಗಿರ್ಬೋದು, ಮೇಯ್ನ್ ಅದಕ್ಕೆ ಸೊಂಟ ಸೊಂಟ ಅಂದರೆ ನೀವು ಕೂತು ಕೂತು ಕೆಲವೊಂದು ಮಕ್ಳಿಗೆ ಬೆಳೀತಾ ಬೆಳೀತಾ ಕೂತ್ರೆ ಸಾಕು ಸೊಂಟ ನೋವು ಬರುತ್ತೆ ಜಾಸ್ತಿ. ಬಟ್ ಈ ಮೆಂತ್ಯ ಕಾಳು ಪುಡಿ ಅಥವಾ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ, ಮಕ್ಳಿಗೆ ತಿನ್ನಿಸೋದ್ರಿಂದ ಯಾವುದೇ ರೀತಿ ಬೆನ್ನೋವು ಸೊಂಟ ನೋವು ಬರೋದಿಲ್ಲ. ಸೊ ಹಂಗಾಗಿ ಮೆಂತ್ಯ ಹಾಕ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ನಾನು ಇದರಲ್ಲಿ ಒಂದು ಕಾಲು ಸ್ಪೂನಷ್ಟು ಗಸಗಸೆ ಮತ್ತು ಎರಡು ಏಲಕ್ಕಿ, ಎರಡು ಲವಂಗ, ಒಂದು ಜಾಕಾಯಿನ ಕುಟ್ಟಿ ಪುಡಿ ಮಾಡಿದ್ದೀನಿ. ಜಾಕಾಯಿ ಅಷ್ಟೇ ಮಗು ಜೀರ್ಣಶಕ್ತಿ ಜೀರ್ಣಕ್ರಿಯೆಗೆ ಅನುಕೂಲ ಮಾಡಿ ಕೊಡುತ್ತೆ.
ಈ ಕಾಳು ಬಂದು ನೀವು ನೋಡಿರ್ಲಿಕ್ಕಿಲ್ಲ ಅನಿಸುತ್ತೆ, ಇದು ಮಡಕೆ ಕಾಳು ಅಂತ. ಆಲ್ಮೋಸ್ಟ್ ಇದನ್ನು ಜಾಸ್ತಿ ಉತ್ತರ ಕರ್ನಾಟಕ ಸೈಡಲ್ಲಿ ಪಲ್ಯಗಳಿಗೆ ಬಳಸ್ತಾರೆ. ಇದು ನೆನಾಕ್ಬಿಟ್ಟು ಮೊಳಕೆ ಕಟ್ಬಿಟ್ಟು ತಿಂತಾರೆ. ಸೊ ನಾನು ಇದನ್ನು ಆ ಸರಿಗೆ ಆ್ಯಡ್ ಮಾಡ್ತೀನಿ. ಇದು ಜಿಯಾ ಜಿಯಾ ಸೀಡ್ಸು. ಇದೂ ಅಷ್ಟೇ ಮಗು ಅಂದರೆ ಈಗ ದೊಡ್ಡವ್ರು ಯಾವುದೇ ಸೈಡ್ ಎಫೆಕ್ಟ್ ಇಲ್ದ, ಮತ್ತು ಅದರಲ್ಲಿ ಇಷ್ಟು ಪರ್ಸೆಂಟ್ ಫೈಬರ್ ಕಂಟೆಂಟ್ ಇರುತ್ತೆ, ಇದರಲ್ಲಿ ಇಷ್ಟು ಪರ್ಸೆಂಟ್ ಫೈಬರ್ ಕಂಟೆಂಟ್ ಇರುತ್ತೆ ಅಂತ ಹೇಳ್ತಾರಲ್ಲ. ಸೊ ನಾನು ಅದರಲ್ಲಿ ಕಮ್ಮಿ ಕ್ವಾಂಟಿಟಿಲಿ ಜಿಯಾ ಸೀಡ್ಸ್ನ ಹಾಕಿದ್ದೀನಿ. ಮತ್ತು ಇದು ಮಖಾನನೂ ಅಷ್ಟೇ. ಇದು ಮಖಾನ ಬಂದು ಮಸಲ್ಸ್ಗೆ ಮತ್ತು ಬೋನ್ಸ್ಗೆ ತುಂಬ ಅನುಕೂಲ ಮಾಡಿಕೊಡುತ್ತೆ ಮಕ್ಕಳಿಗೆ. ಸೊ ನಿಮ್ಮ ಮಕ್ಕಳು ಸಣ್ಣ ಇರಲಿ ದಪ್ಪ ಇರಲಿ, ನಿಮ್ಮ ಕೆಲವೊಂದು ಮಕ್ಕಳು ಅಯ್ಯೋ ನನ್ನ ಮಗು ಸಣ್ಣ ಇದೆ ದಪ್ಪ ಆಗಿಲ್ಲ ದಪ್ಪ ಆಗಿಲ್ಲ, ಕೆಲವೊಂದು ಮಕ್ಕಳು ಸಣ್ಣ ಇದ್ರೂ ತುಂಬ ಆ್ಯಕ್ಟಿವ್ ಇರ್ತಾರೆ, ದಪ್ಪ ಆಗಲೇಬೇಕು ಅಂತ ಏನಿಲ್ಲ. ಕೆಲವೊಂದು ಪೇರೆಂಟ್ಸ್ಗಳು ಏನಂತಂದರೆ ಅಯ್ಯೋ ನನ್ನ ಮಗು ಕಪ್ಪಗಿದೆ, ಅಯ್ಯೋ ನನ್ನ ಮಗು ಕಪ್ಪಗಿದೆ. ನೋಡಿ, ಮಕ್ಕಳು ಕಪ್ಪಗಾದರೂ ಇರಲಿ ಬೆಳ್ಳಗಾದರೂ ಇರಲಿ ಆರೋಗ್ಯವಾಗಿರ್ತಾರೆ ಅನ್ನೋದಷ್ಟೇ ನಿಮಗೆ ಮುಖ್ಯ ಆಗಿರುತ್ತೆ. ಈ ಕಲರೆಲ್ಲ ಕಟ್ಕೊಂಡು ಏನು ಮಾಡೋಕ್ಕಾಗಲ್ಲ. ಏಕೆಂದರೆ ನಾನು ನನ್ನ ಮಕ್ಕಳು ನನ್ನ ಮಗನೂ ಕಪ್ಪಿದ್ದಾನೆ, ಬಟ್ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ಬಟ್ ಬೇರೆಯವ್ರು ಕಂಪೇರ್ ಮಾಡಿ ಮಾತಾಡಿದ್ದಾರೆ, ಸೊ I don't care. ಒಟ್ನಲ್ಲಿ ನನ್ನ ಮಗ ಆರೋಗ್ಯವಾಗಿ ದುಂಡು ಗುಂಡುಗೆ ಚೆನ್ನಾಗಿದ್ದಾನೆ, ಅಷ್ಟೇ ಸಾಕು. ಹಾಂ ನೋಡಿ, ಇದನ್ನು ನಾನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ಮಖಾನ ಮತ್ತು ಬೇಳೆಕಾಳುಗಳ್ನ ಏನು ಮಾಡಿದ್ದೀನಿ ಅಂದರೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿದ್ದೀನಿ. ಬಟ್ ಮಿಲ್ಲಲ್ಲಿ ನಾನು ಡೈರೆಕ್ಟು ಅಂದರೆ ಹೊರ್ಗಡೆ ಹೋಗಿ ಮಿಲ್ಲಲ್ಲಿ ಹಾಕ್ಸೋದಕ್ಕಲ್ಲ, ಇಲ್ಲೇ ಮನೆಯಲ್ಲೇ ಮಾಡೋಕ್ಕೋಸ್ಕರ ನಾನು ಅದನ್ನು ಕಾಳುಗಳ್ನ ಮಾತ್ರ ಪುಡಿ ಮಾಡಿದ್ದೀನಿ. ಇದು ಜೀರಿಗೆ ಲಾಸ್ಟಿಗೆ ಹಾಕ್ತಾಯಿದ್ದೀನಿ, ಮರೆತು ಬಿಟ್ಟಿದ್ದೆ. ಜೀರಿಗೆನೂ ಅಷ್ಟೇ ತುಂಬ ಹೊಟ್ಟೆ ಎಲ್ಲ ಕ್ಲೀನ್ ಮಾಡುತ್ತೆ ಮಗುಗೆ. ಸೊ ಹಂಗಾಗಿ ಇದು ಒಂದು ಕಪ್ಪೆ ಅಳತೆ ತೊಗೊಂಡಿದ್ದೀನಿ. ನನಗೆ ನನ್ನ ಅದು ಮಗುಗೆ ಯಾವ್ದ್ಯಾವುದು ಜಾಸ್ತಿ ಯಾವ್ದ್ಯಾವುದು ತಿಂದರೆ ಎಷ್ಟು ಅನುಕೂಲಕರವಾಗಿರುತ್ತೋ ಅದನ್ನು ಮಾತ್ರ ನಾನು ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ನೀವು ಅಷ್ಟೇ ಮಗುಗೆ ಯಾವುದು ಅವಶ್ಯಕತೆ ಇರುತ್ತೋ ಅದನ್ನು ಸ್ವಲ್ಪ ಜಾಸ್ತಿ, ಅಂದರೆ ಒಂದು ಕಪ್ಕಿನ ಒಂದು ಕಾಲು ಕಪ್ಪು, ಒಂದೂವರೆ ಕಪ್ಪು ಆ ಥರ ಹಾಕಿ. ಇದು ನೋಡಿ ಮಿನಿ ಮಿಲ್ಲು, ಇದರಲ್ಲೇ ಗ್ರೈಂಡ್ ಮಾಡೋದು. ಅದಕ್ಕೆ ನಾನು ಬೇಳೆ ಕಾಳುಗಳ್ನೆಲ್ಲ ರುಬ್ಬಿಟ್ಟು ಮಿಕ್ಸಿಲಿ ಸಣ್ಣ ಸಣ್ಣ ಪುಡಿ ಮಾಡಿ ಕೊಟ್ಟೆ. ಅಂಕಲ್ ಮಿಲ್ಲಿಗೆ ಹಾಕ್ತಾಯಿದ್ದಾರೆ. ಇದು ಅಂದರೆ ಇದು ಔಟ್ ಆಫ್ ಕನ್ ಸ್ಟೇಟ್ ಅನಿಸುತ್ತೆ, ಹೈದ್ರಾಬಾದಲ್ಲೋ ಎಲ್ಲೋ ತರಿಸಿರೋದಿದು. ಇದರಲ್ಲಿ ಒಂದು ಕೆ ಜಿ ಎರಡು ಕೆ ಜಿ ಅಷ್ಟು ಆರಾಮಾಗಿ ಗೋಧಿ ಅಕ್ಕಿ ಎಲ್ಲನೂ ರುಬ್ಕೋಬೋದು. ಸೊ ಹಂಗಾಗಿ ಹೊರ್ಗಡೆ ಬೇಡ, ಮನೇಲೇ ರುಬ್ಬೋದ್ರೆ ಇನ್ನೂ ಚೆನ್ನಾಗಿ ನಮ್ಗೆ ಹೆಂಗೆ ಬೇಕೋ ಹಂಗೆ ರುಬ್ಕೋಬೋದಲ್ವ ಅಂತ ಅಂದ್ಬಿಟ್ಟು ಅದರಲ್ಲೇ ನುಣ್ಣಗೆ ಪುಡಿ ಮಾಡಿ ಕೊಡ್ತಾಯಿದ್ದಾರೆ. ನೆಕ್ಸ್ಟು ನೋಡಿ, ಸರಿ ಒಂದು ಚೂರು ಗಂಟಿಲ್ದೇ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲೇನೆ ಏನು ನಾನು ಮಿಲ್ ಮಾಡಿಸಿದ್ದೀನೋ ಅದೇ ಪುಡಿನೇ ಇದು ಹಿಟ್ಟು.
ನಾನು ಎರಡು ಸ್ಪೂನ್ ಅದು ಕಪ್ಪು ಒಂದು ಅಳತೆ ಮಾಡ್ಕೊಂಬಿಟ್ಟಿದ್ದೀನಿ, ಅದರಲ್ಲಿ ಎರಡು ಕಪ್ ಹಾಕಿದ್ದೀನಿ. ಫಸ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ತಾ ಇದ್ದೀನಿ, ಯಾವುದೇ ರೀತಿ ಗಂಟಿಲ್ಲ. ಆಮೇಲೆ ಇದು ಮಿಕ್ಸ್ ಮಾಡಿರೋದ್ರಿಂದನೂ ನಿಮಗೆ ಅಷ್ಟು ಗಂಟೂ ಆಗಲ್ಲ ಸರಿ ಹಸಿಟ್ಟು ಮಾಡಬೇಕಾದ್ರೆ. ನೋಡಿ, ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಮಕ್ಳಿಗೆ ಏನಂದರೆ, ಫಸ್ಟೇ ನೀವು ಗಟ್ಟಿ ಮಾಡೋಕ್ಕೆ ಹೋಗಬೇಡಿ ಸರಿನಾ. ಸ್ವಲ್ಪ ಈ ಕಡೆ ಫುಲ್ಲು ನೀರು ಅಲ್ಲ, ಈ ಕಡೆ ಫುಲ್ ಗಟ್ಟಿನೂ ಅಲ್ಲ, ಮೀಡಿಯಮಲ್ಲಿ ಒಂದು ಅಂದರೆ ಹಿಂಗೆ ಮೇಲೆ ಹಾಕಿದ್ರೆ ಕೆಳಗಡೆ ಬೀಳೋ ಥರ ಅಷ್ಟು ಮಾಡ್ಕೊಳ್ಳಿ. ಯಾಕೆಂದರೆ ನೀವು ತಿನ್ನಿಸ್ತಾ ತಿನ್ನಿಸ್ತಾ ಅದು ಸರಿ ಗಟ್ಟಿ ಆಗ್ತಾ ಬರುತ್ತಲ್ವ. ಸೊ ಆವಾಗ ಒಂದು ಹಲ್ವಾ ಕಂಟೆನ್ಸ್ಟೆನ್ಸ್ ಥರ ಆಗ್ಬಿಟ್ಟಿರುತ್ತೆ. ಆವಾಗ ಮಗು ನುಂಗ್ಬೇಕಾದ್ರೆ ಅಂಗ್ಳಕ್ಕೆ ನಾತ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ, ಮಗು ಅಬ್ಲಿಕೆ ಮಾಡುತ್ತೆ. ಆವಾಗ ನೀವೇ ಓ ಎಲ್ಲೋ ಪಾಪುಗೆ ಸರಿ ಸಾಕು, ತಿನ್ಸೋದು ಬೇಡ ಅಂತೇಳಿ ನೀವೇ ಎತ್ತಿಟ್ಬಿಡ್ತೀರ. ಸೊ ಹಂಗಾಗಿ ಮೀಡಿಯಮ್ ಹದದಲ್ಲಿ ಮಾಡಿದ್ರೆ ತಿನ್ಸೋವರೆಗೂ ಅದು ಒಂದೇ ಕಣ್ಣು ಒಂದೇ ಹದದಲ್ಲಿರುತ್ತೆ. ಹಂಗಾಗಿ ನೀವು ನಿಧಾನಕ್ಕೆ ತಿನ್ನಿಸ್ಕೋಬೋದು. ನೋಡಿ, ನಾನು ಜಾಸ್ತಿ ಸುಮ್ಮನೆ ಹಿಂಗೆ ಒಂದೆರಡು ಸಲ ಹಿಂಗೆ ಕೈ ಆಡಿಸ್ತಾ ಇದ್ದೆ, ಯಾವುದೇ ರೀತಿ ಗಂಟಿಲ್ಲ ಏನಿಲ್ಲ, ಎಷ್ಟು ಹದವಾಗಿದೆ. ನಾನು ಇಷ್ಟು ತೆಳ್ಳಗೆ ಮಾಡ್ಕೊತೀನಿ, ನಾನು ಮೀಡಿಯಮ್ ಇದ್ರಲ್ಲಿ ಮಾಡ್ಕೊತೀನಿ ಸರಿನಾ. ತಿನ್ಸೋದ್ರೊಳಗೆ ಸ್ವಲ್ಪ ಅಷ್ಟೇ, ಅಂದರೆ ತೀರಾ ಹಾರ್ಡ್ ಆಗಿರಲ್ಲ, ತೀರಾ ಫುಲ್ಲು ನೀರಾಗಿರಲ್ಲ, ಒಂದೇ ಮೀಡಿಯಮ್ ಹದದಲ್ಲೇ ಇರುತ್ತೆ. ಆವಾಗ ಪಾಪು ನೀವು ಎಷ್ಟೇ ತಣ್ಣಗಾಗಿದ್ರೂ ತಿನ್ನುತ್ತೆ. ಇದು ಮನೆಯಲ್ಲೇ ಕಾಯಿಸೋ ಅಂಥ ತುಪ್ಪ, ಬೆಣ್ಣೆ ತಂದು ಕೆಲವೊಂದು ಸೊಪ್ಪುಗಳ್ನ ಹಾಕ್ಬಿಟ್ಟು ನಾನು ತುಪ್ಪ ಕಾಯಿಸ್ತೀನಿ. ನಿಮಗೆ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತುಪ್ಪ ಮಗುವಿಗೆ ಯಾವುದೇ ಸೊಪ್ಪು ಕೊಟ್ಟರು ತಿನ್ನಲ್ವಲ್ಲ, ಆ ಸೊಪ್ಪುಗಳ್ನೆಲ್ಲ ಹಾಕಿ ಯಾವ ರೀತಿ ತುಪ್ಪ ಕಾಯಿಸೋದು ಅಂತ ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. Thank you for watching. ತಮ್ಮನೇಲ್ ಮೇಲೆ ನಮ್ಮ ಮಕ್ಕಳು ಒಂದು ವರ್ಷದ ಒಳಗಡೆ ಯಾವ ಥರ ಇದ್ದರು ಅಂತ ಫೋಟೋ ಹಾಕ್ತೀನಿ ನೋಡಿ. Thank you for watching. Please subscribe my channel.